Welcome to Techistgaja YouTube channel. Railway ministry ಒಂದು ಡಿಸಿಷನ್ ಮಾಡಿದೆ, ಅದು ಏನು ಅಂತ ತಿಳಿಸ್ಕೊಡ್ತೀನಿ. ತತ್ಕಾಲ್ ಟ್ರೈನ್ ಟಿಕೆಟ್ ಬುಕ್ಕಿಂಗ್ಸಲ್ಲಿ ಮೇಜರ್ ಬದಲಾವಣೆ ಮಾಡಿದೆ, ಅದು ಏನು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವಾಗ ತತ್ಕಾಲ್ ಟ್ರೈನ್ ಟಿಕೆಟ್ನ ಬುಕ್ ಮಾಡಲಿಕ್ಕೆ ಆಧಾರ್ ಅಥೆಂಟಿಕೇಷನ್ನ ಮಾಡಿದ್ದಾರೆ. ಇದು ಇಂಪ್ಲಿಮೆಂಟೇಷನ್ನು ಜುಲೈ ಹದಿನೈದರಿಂದ ಶುರು ಆಗುತ್ತೆ. ಮೇಜರ್ ಚೇಂಜಸ್ ಏನು ಮಾಡಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲನೇದು Aadhaar based O T P verification July ಹದಿನೈದರಿಂದ. ಈಗ ಆಲ್ರೆಡಿ ಆಧಾರ್ ವೆರಿಫೈಡ್ ಮಾಡಿರೋ ಕಸ್ಟಮರ್ಗೆ ಜುಲೈ ಒಂದರಿಂದನೇ ಬುಕ್ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. Faster P N R confirmation. ಮೊದಲು ಟ್ರೈನ್ ಡಿಪಾರ್ಚರ್ ಆಗೋ ನಾಲ್ಕು ಗಂಟೆ ಮೊದಲು ಟ್ರೈನ್ ಚಾರ್ಟ್ನ ಪ್ರಿಪೇರ್ ಮಾಡ್ತಿದ್ರು. ಇವಾಗ ಅದನ್ನು ಟ್ವೆಂಟಿ ಫೋರ್ ಅವರ್ಸ್ಗೆ ಮಾಡ್ಬೋದು ಅಂತ ಹೇಳಲಾಗ್ತಿದೆ. ಟ್ವೆಂಟಿ ಫೋರ್ ಅವರ್ಸ್ ಮಾಡೋದ್ರಿಂದ ಕನ್ಫರ್ಮೇಷನ್ ಕಸ್ಟಮರ್ಸಿಗೆ ಬೇಗ ಆಗುತ್ತೆ. Tatkal booking timings A C ಕೋಚಸ್ಗೆ ಹತ್ತು ಗಂಟೆಯಿಂದ ಶುರುವಾಗುತ್ತೆ. ನಾನ್ ಎ ಸಿ ಕೋಚಸ್ಗೆ ಹನ್ನೊಂದು ಗಂಟೆಯಿಂದ tatkal booking ಸ್ಟಾರ್ಟ್ ಆಗುತ್ತೆ. Restriction for Tatkal agents. Tatkal ticket book ಮಾಡೋ ಏಜೆಂಟ್ಸಿಗೆ ತತ್ಕಾಲ್ ಟೈಮಿಂಗ್ಸಲ್ಲಿ ರಿಸ್ಟ್ರಿಕ್ಷನ್ ಹಾಕಿದ್ದಾರೆ. ಎ ಸಿ ಕೋಚಸ್ಗೆ ಹತ್ತರಿಂದ ಹತ್ತುವರೆ ತನಕ ತತ್ಕಾಲ್ ಟಿಕೆಟ್ ಬುಕ್ ಮಾಡೋ ಹಾಗಿಲ್ಲ. ಅದೇ ಥರ ನಾನ್ ಎ ಸಿ ಕೋಚಸ್ಗೆ ಹನ್ನೊಂದರಿಂದ ಹನ್ನೊಂದುವರೆ ತನಕ ಏಜೆಂಟ್ಸ್ಗೆ ಬುಕ್ ಮಾಡೋ ಅವಕಾಶ ಇಲ್ಲ. ಇದು ಪ್ಯೂರ್ಲಿ ಕಸ್ಟಮರ್ಸ್ಗೋಸ್ಕರ ಮೊದಲ ಅರ್ಧ ಗಂಟೆ ಇರುತ್ತೆ. ಬುಕ್ಕಿಂಗ್ ಮಾಡೋಕ್ಕೆ ಹೋದಾಗ ಐದರಿಂದ ಹತ್ತು ನಿಮಿಷದ ಒಳಗೆ ಲಾಗಿನ್ ಮಾಡಿ ಇಟ್ಕೊಳ್ಳಿ. ನೀವು ಮೂರು ಅಥವಾ ನಾಲ್ಕು ಜನ ಟ್ರಾವೆಲ್ ಮಾಡ್ತಿದ್ದೀರಾ ಅಂದರೆ ಮಾಸ್ಟರ್ ಲೀಸ್ಟ್ನ ಪ್ರಿಪೇರ್ ಮಾಡಬೇಕಾಗುತ್ತೆ. ಮಾಸ್ಟರ್ ಲೀಸ್ಟ್ನ ಆ್ಯಡ್ ಮಾಡೋದು ಹೇಗೆ ಅಂತೇಳಿ ಕಮೆಂಟ್ ಮಾಡಿದ್ರೆ ದಯವಿಟ್ಟು ತಿಳಿಸ್ಕೊಡ್ತೀನಿ. ಯಾಕೆ ಈ ಬದಲಾವಣೆ? ಬದಲಾವಣೆ ಮಾಡ್ತಿರೋ ಮೇನ್ ಉದ್ದೇಶ ಫ್ರಾಡ್ ಬುಕ್ಕಿಂಗನ್ನ ತಪ್ಪಿಸ್ಬೇಕು ಅಂತ, ಟಿಕೆಟು ಜೆನ್ಯೂನ್ ಕಸ್ಟಮರ್ಗೆ ರೀಚ್ ಆಗಬೇಕು ಅನ್ನೋ ಉದ್ದೇಶ, ಆಮೇಲೆ ಟಿಕೆಟ್ ಇಶ್ಯೂಯಿಂಗ್ ಇದರಲ್ಲಿ ಟ್ರಾನ್ಸ್ಪರೆನ್ಸಿ ಇರಲಿ ಅಂತ. ನಾವು tatkal booking ಹೋದಾಗ ರಿಸರ್ವೇಷನ್ ಕೌಂಟ್ರಲ್ಲಿ ಐದು ನಿಮಿಷದಲ್ಲೇ ಟಿಕೆಟು ಸೋಲ್ಡ್ ಔಟ್ ಆಗಿಬಿಡ್ತಿತ್ತು. ಅದೇ ಟಿಕೆಟ್ಸು ಏಜೆಂಟ್ಸ್ ಹತ್ರ ಹೋದಾಗ ಎರಡು ಮೂರು ಪಟ್ಟು ರೇಟಿಗೆ ಸಿಗ್ತಿತ್ತು. ಅಂದರೆ ಅವರು ಅಡ್ವಾನ್ಸಾಗಿ ಲಾಗಿನ್ ಆಗಿ ಅವರಿಗೆ ಫಸ್ಟ್ ಬುಕ್ಕಿಂಗ್ ಆಪ್ಷನ್ ಇರೋದ್ರಿಂದ ಅವ್ರು ಹಂಗೆ ಮಾಡ್ತಿದ್ರು. ಈಗ ಆಧಾರ್ ಅಥೆಂಟಿಕೇಷನ್ ಮಾಡಿರೋದ್ರಿಂದ Aadhaar authentication O T P ಬರುತ್ತೆ, ಒ ಟಿ ಪಿ ವೆರಿಫೈ ಮಾಡಿದ್ರೆ ಮಾತ್ರ ಟಿಕೆಟ್ ಬುಕ್ ಆಗುತ್ತೆ. ಆ ಉದ್ದೇಶದಿಂದ ಫಸ್ಟಿಗೆ ಕಸ್ಟಮರ್ ಪ್ರಿಫರೆನ್ಸ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಅರ್ಧ ಗಂಟೆ ಏಜೆಂಟ್ಸಿಗೆ ಬುಕ್ ಮಾಡೋಕ್ಕೆ ಅವಕಾಶ ಕೊಟ್ಟಿಲ್ಲ.
ಈ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು Techistgaja YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much.